ಇಂದಿನ ವಿಡಿಯೋದಲ್ಲಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾರ್ತಿಕ ಹುಣ್ಣಿಮೆ ಅಥವಾ ಗೌರಿ ಹುಣ್ಣಿಮೆಯು ಯಾವ ದಿನಾಂಕದಂದು ಬಂದಿದೆ, ಈ ಹುಣ್ಣಿಮೆಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯಗೊಳ್ಳುತ್ತದೆ, ಚಂದ್ರೋದಯದ ಸಮಯ ಯಾವಾಗ, ಕಾರ್ತಿಕ ಹುಣ್ಣಿಮೆಯ ಹಿನ್ನೆಲೆ ಏನು ಎಂಬ ಕಾರ್ತಿಕ ಮಾಸದಲ್ಲಿ ಬರುವ ಕಾರ್ತಿಕ ಹುಣ್ಣಿಮೆಯ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಕಾರ್ತಿಕ ಮಾಸವು ಹಿಂದೂ ಪಂಚಾಂಗದ ಎಂಟನೆಯ ಮಾಸವಾಗಿದೆ ಹಾಗೂ ಚಾತುರ್ಮಾಸದ ನಾಲ್ಕನೆಯ ಮಾಸವಾಗಿದೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ತಿಥಿಯ ದಿವಸ ಮಹಾವಿಷ್ಣು ಶಯನವನ್ನು ಪ್ರಾರಂಭಿಸಿ ಕಾರ್ತಿಕ ಮಾಸದ ಏಕಾದಶಿಯ ತಿಥಿಯ ದಿವಸ ನಿದ್ರೆಯಿಂದ ಏಳುತ್ತಾನೆ. ಈ ಸುದಿನವನ್ನು ಪ್ರಬೋಧಿನಿ ಏಕಾದಶಿ ಎಂದು ಕರೆಯುತ್ತಾರೆ. ಆದ್ದರಿಂದ ಕಾರ್ತಿಕ ಮಾಸವು ಎಲ್ಲ ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠ ಮಾಸ ಎನಿಸಿಕೊಂಡಿದೆ. ಈ ಮಾಸವು ವಿಷ್ಣುದೇವನಿಗೆ ಅತ್ಯಂತ ಪ್ರಿಯವಾದ ಮಾಸವಾಗಿದೆ. ಕಾರ್ತಿಕ ಮಾಸವನ್ನು ದಾಮೋದರ ಮಾಸವೆಂದು ಸಹ ಕರೆಯುತ್ತಾರೆ. ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಪೌರ್ಣಮಿಯ ದಿನ ಸತ್ಯನಾರಾಯಣ ವ್ರತವನ್ನು ಆಚರಿಸುತ್ತಾರೆ. ಇದರಿಂದಾಗಿ ಎಲ್ಲ ಪಾಪಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಕಾರ್ತಿಕ ಮಾಸವು ವಿಷ್ಣುದೇವನ ಮಾಸವಾದರೂ ಈ ಮಾಸವು ಶಿವನ ಆರಾಧನೆಗೂ ಸಹ ತುಂಬ ವಿಶೇಷವಾದ ಮಾಸವಾಗಿದೆ. ಕಾರ್ತಿಕ ಸೋಮವಾರಗಳಲ್ಲಿ ಶಿವನ ಆರಾಧನೆಯನ್ನು ಮಾಡಿದರೆ ಅನೇಕ ಶುಭ ಫಲಗಳು ದೊರೆಯುತ್ತವೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾರ್ತಿಕ ಹುಣ್ಣಿಮೆಯು ನವೆಂಬರ್ ಐದನೇ ತಾರೀಕು ಬುಧವಾರದಂದು ಬಂದಿದೆ. ಹುಣ್ಣಿಮೆಯ ತಿಥಿಯು ನವೆಂಬರ್ ನಾಲ್ಕನೇ ತಾರೀಕು ಮಂಗಳವಾರದಂದು ರಾತ್ರಿ ಹತ್ತು ಗಂಟೆ ಮೂವತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿ ನವೆಂಬರ್ ಐದನೇ ತಾರೀಕು ಬುಧವಾರದಂದು ಸಾಯಂಕಾಲ ಆರು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಇನ್ನು ಚಂದ್ರೋದಯದ ಸಮಯವು ನವೆಂಬರ್ ಐದನೇ ತಾರೀಕು ಬುಧವಾರ ಸಾಯಂಕಾಲ ಐದು ಗಂಟೆ ಹನ್ನೊಂದು ನಿಮಿಷಕ್ಕೆ ಇರುತ್ತದೆ. ಇನ್ನು ಚಂದ್ರೋದಯದ ಸಮಯವು ನವೆಂಬರ್ ಐದನೇ ತಾರೀಕು ಬುಧವಾರ ಸಾಯಂಕಾಲ ಐದು ಗಂಟೆ ಹನ್ನೊಂದು ನಿಮಿಷಕ್ಕೆ ಬಂದಿರುವುದರಿಂದ ಕಾರ್ತಿಕ ಹುಣ್ಣಿಮೆಯನ್ನು ಚಂದ್ರೋದಯದ ತಿಥಿಗೆ ಅನುಸಾರವಾಗಿ ನವೆಂಬರ್ ಐದನೇ ತಾರೀಕು ಬುಧವಾರದಂದು ಆಚರಿಸಬೇಕಾಗುತ್ತದೆ. ವಿಶೇಷವಾಗಿ ಈ ಕಾರ್ತಿಕ ಮಾಸದ ಹುಣ್ಣಿಮೆಯನ್ನು ಗೌರಿ ಹುಣ್ಣಿಮೆ, ತ್ರಿಪುರಾರಿ ಹುಣ್ಣಿಮೆ, ತ್ರಿಪುರಿ ಹುಣ್ಣಿಮೆ ಅಥವಾ ದೇವ ದೀಪಾವಳಿ ಎಂಬ ಹೆಸರುಗಳಿಂದ ಕರೆಯುತ್ತಾರೆ. ಕಾರ್ತಿಕ ಮಾಸದಲ್ಲಿ ಬರುವ ಹುಣ್ಣಿಮೆಯು ತುಂಬ ವಿಶೇಷವಾದದ್ದು, ಏಕೆಂದರೆ ಈ ದಿನ ಚಂದಿರನು ಭೂಮಿಗೆ ಸಮೀಪದಲ್ಲಿರುತ್ತಾನೆ. ಆದ್ದರಿಂದ ಚಂದ್ರನ ಬೆಳಕು ತುಂಬ ಪ್ರಕಾಶಮಾನವಾಗಿರುತ್ತದೆ. ಕಾರ್ತಿಕ ಹುಣ್ಣಿಮೆಯ ದಿನ ಹಲವು ದೇವಾಲಯಗಳಲ್ಲಿ ಲಕ್ಷ ದೀಪೋತ್ಸವಗಳು ಜರುಗುತ್ತವೆ. ಈ ದಿನದಂದು ಅನೇಕ ಕಡೆ ಜಾತ್ರೆಗಳು ನಡೆಯುತ್ತವೆ. ಶಿವಪುರಾಣದ ಪ್ರಕಾರ ತಾರಕಾಸುರನಿಗೆ ಮೂರು ಜನ ಗಂಡು ಮಕ್ಕಳು. ಅವರ ಹೆಸರು ತಾರಕಾಕ್ಷ, ಕಮಲಾಕ್ಷ ಮತ್ತು ವಿದ್ಯುನ್ಮಾಲಿ. ಇವರು ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಾರೆ. ಬ್ರಹ್ಮದೇವನು ಅವರ ತಪಸ್ಸಿಗೆ ಮೆಚ್ಚಿ ಅಂತರಿಕ್ಷದಲ್ಲಿ ತೇಲಾಡುವ ಮೂರು ನಗರಗಳನ್ನು ವರವಾಗಿ ನೀಡುತ್ತಾನೆ. ಆದ್ದರಿಂದ ಈ ರಾಕ್ಷಸರಿಗೆ ತ್ರಿಪುರಾಸುರರೆಂಬ ಹೆಸರು ಬರುತ್ತದೆ. ಯಾರು ಈ ರಾಕ್ಷಸರ ಮೂರು ನಗರಗಳನ್ನು ಒಂದೇ ಬಾಣದಿಂದ ಸುಟ್ಟು ಬೂದಿ ಮಾಡುವರೋ ಅವರಿಂದ ಮಾತ್ರ ಆ ರಾಕ್ಷಸರನ್ನು ಸಂಹರಿಸಲು ಸಾಧ್ಯ ಎಂಬ ವರವನ್ನು ಬ್ರಹ್ಮದೇವನು ಅನುಗ್ರಹಿಸಿರುತ್ತಾನೆ. ವರಗರ್ವಿತರಾದ ತ್ರಿಪುರಾಸುರರು ನೇರವಾಗಿ ಸ್ವರ್ಗಲೋಕದ ಮೇಲೆ ದಾಳಿ ಮಾಡಿ ದೇವಾನುದೇವತೆಗಳನ್ನು ಅಲ್ಲಿಂದ ಹೊರನೂಕುತ್ತಾರೆ. ಆಗ ಸಕಲ ದೇವತೆಗಳು ಭಗವಾನ್ ಶಂಕರನ ಮೊರೆ ಹೋಗುತ್ತಾರೆ. ತದನಂತರ ಎಲ್ಲ ದೇವತೆಗಳು ತಮ್ಮ ಶಕ್ತಿಯನ್ನು ಧಾರೆ ಎರೆದು ಒಂದು ಬಾಣವನ್ನು ತಯಾರಿಸುತ್ತಾರೆ. ಆ ಬಾಣದಿಂದಲೇ ಶಿವಶಂಕರನು ತ್ರಿಪುರಾಸುರರ ಮೂರು ನಗರಗಳನ್ನು ಒಂದೇ ಬಾರಿಗೆ ಭಸ್ಮ ಮಾಡುತ್ತಾನೆ. ನಂತರ ತ್ರಿಪುರಾಸುರರನ್ನು ಸಂಹರಿಸುತ್ತಾನೆ. ಆದ್ದರಿಂದ ಭಗವಾನ್ ಶಂಕರನನ್ನು ತ್ರಿಪುರಾರಿ ಎಂದು ಕರೆಯುತ್ತಾರೆ. ಈ ಘಟನೆ ನಡೆದಿದ್ದು ಕಾರ್ತಿಕ ಮಾಸದ ಪೌರ್ಣಮಿಯಂದು. ಮಹಾವಿಷ್ಣು ಮತ್ಸ್ಯಾವತಾರವನ್ನು ತಾಳಿದ್ದು ಇದೇ ಹುಣ್ಣಿಮೆಯಂದು ಮತ್ತು ಕಾರ್ತಿಕೇಯನ ಜನನವಾದದ್ದು ಇದೇ ಹುಣ್ಣಿಮೆಯಂದು. ಭಗವಾನ್ ವಿಷ್ಣುದೇವನು ಈ ಕಾರ್ತಿಕ ಮಾಸದಲ್ಲಿ ಮತ್ಸ್ಯ ರೂಪದಲ್ಲಿ ನೀರಿನಲ್ಲಿ ವಾಸಿಸುತ್ತಾನೆ. ಹಾಗಾಗಿ ಭೂಮಿಯ ಮೇಲಿರುವ ನೀರಿಗೆ ಈ ದಿನ ಆಯಸ್ಕಾಂತೀಯ ಶಕ್ತಿಯು ಬಂದಿರುತ್ತದೆ. ಭಕ್ತಾದಿಗಳು ಕಾರ್ತಿಕ ಹುಣ್ಣಿಮೆಯ ದಿನ ನದಿ ನೀರಿನಲ್ಲಿ ಸ್ನಾನವನ್ನು ಮಾಡಿದರೆ ಎಲ್ಲ ದೇವತೆಗಳ ಆಶೀರ್ವಾದವನ್ನು ಪಡೆಯಬಹುದು. ಕಾರ್ತಿಕ ಹುಣ್ಣಿಮೆಯ ದಿನ ಸಕಲ ಭಕ್ತಾದಿಗಳು ವಿಶೇಷ ಯಾತ್ರಾ ಸ್ಥಳಗಳ ನದಿ ನೀರಿನಲ್ಲಿ ಸ್ನಾನವನ್ನು ಮಾಡುವ ಸಂಪ್ರದಾಯವಿದೆ. ಇದನ್ನೇ ಕಾರ್ತಿಕ ಸ್ನಾನ ಎಂದು ಕರೆಯುತ್ತಾರೆ. ಕಾರ್ತಿಕ ಸ್ನಾನವನ್ನು ವಿಶೇಷವಾಗಿ ಸೂರ್ಯೋದಯ ಹಾಗೂ ಚಂದ್ರೋದಯದ ಸಮಯದಲ್ಲಿ ಮಾಡುವುದು ಅತ್ಯಂತ ಮಂಗಳಕರ. ಅಲ್ಲದೆ ಕಾರ್ತಿಕ ಸ್ನಾನವನ್ನು ಮಾಡುವುದರಿಂದ ಅನೇಕ ಕಾಯಿಲೆಗಳು ಗುಣವಾಗುತ್ತವೆ. ಕಾರ್ತಿಕ ಹುಣ್ಣಿಮೆಯು ಭಗವಾನ್ ಶಂಕರನಿಗೆ ಅರ್ಪಿತವಾದುದು. ಈ ದಿನ ಶಿವಶಂಕರನಿಗೆ ಪೂಜೆ, ಕ್ಷೀರಾಭಿಷೇಕವನ್ನು, ಪಂಚಾಮೃತ ಅಭಿಷೇಕವನ್ನು ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಎಲ್ಲ ಶಿವಾಲಯಗಳಲ್ಲಿ ಕಾರ್ತಿಕ ಪೌರ್ಣಮಿಯ ದಿನ ಲಕ್ಷ ದೀಪೋತ್ಸವವನ್ನು ಆಚರಿಸಲಾಗುತ್ತದೆ. ಉತ್ಥಾನ ದ್ವಾದಶಿಯ ದಿವಸ ತುಳಸಿ ದೇವಿಯು ಮಹಾವಿಷ್ಣುವಿನ ಜೊತೆ ಮದುವೆಯಾದಳು. ನಂತರ ಕಾರ್ತಿಕ ಪೌರ್ಣಮಿಯ ದಿನ ವೈಕುಂಠಧಾಮಕ್ಕೆ ವಿಷ್ಣುವಿನ ಜೊತೆ ತೆರಳಿದಳು. ಹೀಗಾಗಿ ಕಾರ್ತಿಕ ಹುಣ್ಣಿಮೆಯ ದಿನ ತುಳಸಿ ಪೂಜೆಗೆ ಹೆಚ್ಚಿನ ಮಹತ್ವವಿದೆ. ಕಾರ್ತಿಕ ಹುಣ್ಣಿಮೆಯ ದಿನ ತುಳಸಿಯನ್ನು ಪೂಜಿಸಿ ತುಳಸಿಯ ಕಟ್ಟೆಯ ಬಳಿ ತುಪ್ಪದ ದೀಪವನ್ನು ಬೆಳಗಬೇಕು.
ಅತ್ಯಂತ ಶ್ರೇಷ್ಠವಾದ ಕಾರ್ತಿಕ ಹುಣ್ಣಿಮೆಯ ದಿನ ಅನ್ನದಾನ, ಗೋದಾನ, ವಸ್ತ್ರದಾನ, ಸಾಲಿಗ್ರಾಮ ದಾನ, ಶಂಖದಾನ, ಜಲದಾನ ಮತ್ತು ಬಾಳೆಹಣ್ಣು ದಾನವನ್ನು ಮಾಡುವುದು ಅತ್ಯಂತ ಮಂಗಳಕರವಾಗಿದೆ. ಬ್ರಹ್ಮದೇವನ ಆನಂದ ಬಾಷ್ಪವು ಭೂಮಿಗೆ ಬಿದ್ದು ಬೆಟ್ಟದ ನೆಲ್ಲಿಕಾಯಿಯ ವೃಕ್ಷವು ಜನಿಸಿತು. ಇದನ್ನು ಧಾತ್ರಿ ವೃಕ್ಷ ಎಂದು ಕರೆಯುತ್ತಾರೆ. ಕಾರ್ತಿಕ ಹುಣ್ಣಿಮೆಯಂದು ಮಾಡುವ ಧಾತ್ರಿ ಹೋಮವು ಅತ್ಯಂತ ಮಹತ್ವದ ಸ್ಥಾನವನ್ನು ಪಡೆದಿದೆ. ಹೀಗೆ ತನುಮನ ಧನದಿಂದ ಶ್ರದ್ಧಾಭಕ್ತಿಯಿಂದ ಕಾರ್ತಿಕ ಹುಣ್ಣಿಮೆಯನ್ನು ಆಚರಿಸಿ ಹರಿಹರರ ಶುಭಾಶೀರ್ವಾದಗಳನ್ನು ಪಡೆದು ಅನೇಕ ಶುಭ ಫಲಗಳನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.